ಜೂನ್ 4ರ RCB ವಿಜಯೋತ್ಸವದ ಸಂಭ್ರಮದಲ್ಲಿ 11 ಜನ ಕಾಲ್ತುಳಿತಕ್ಕೊಳಗಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡ್ತಾ ಇದೆ. ಈಗಾಗಲೇ ಹೈಕಮಾಂಡ್ ಅನ್ನ ಭೇಟಿಯಾಗೋದಕ್ಕೆ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಾರೆ. ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಇವತ್ತು ಮಹತ್ವದ ಚರ್ಚೆಯಾಗತ್ತೆ. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ದಿಢೀರ್ ಹೈಕಮಾಂಡ್ ಭೇಟಿಗೆ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಾರೆ. ಇಂದು ಬೆಳಗ್ಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೆಳಗ್ಗೆ 11 ಗಂಟೆಗೆ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಮಹತ್ವದ ಚರ್ಚೆಯಾಗತ್ತೆ. ಈಗಾಗಲೇ ಡಿಕೆ ಶಿವಕುಮಾರ್ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ. ಸಿಎಂ ಡಿಸಿಎಂ ಇವರಿಬ್ಬರನ್ನ ಕೂಡ ಒಟ್ಟಿಗೆ rahul gandhi ಭೇಟಿಯನ್ನ ನಡೆಸಿ ಹೈ ವೋಲ್ಟೇಜ್ ಚರ್ಚೆಯನ್ನ ನಡೆಸ್ತಾರೆ. ಮುಖ್ಯವಾಗಿ ಜೂನ್ 4ನೇ ತಾರೀಕು RCB ವಿಜಯೋತ್ಸವ ನಡೀತಾ ಇರತ್ತೆ. ಈ ಸಂದರ್ಭದಲ್ಲಿ ಅಭಿಮಾನಿಗಳು ದೌಡಾಯಿಸಿರ್ತಾರೆ. ಅದು ಕೂಡ 35,000 ಜನ ಸೇರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬರೋಬ್ಬರಿ 3.5 ಲಕ್ಷಕ್ಕೂ ಹೆಚ್ಚಿನ ಫ್ಯಾನ್ಸ್ಗಳು ಸೇರಿರ್ತಾರೆ. ಯಾವ್ಯಾವ ಕಾರಣಕ್ಕೆ ಎಲ್ಲೆಲ್ಲಿ ಲೋಪದೋಷ ಆಯಿತು, ಮುಖ್ಯವಾಗಿ ಎಲ್ಲರೂ ಕೂಡ ರಾಜ್ಯ ಸರ್ಕಾರದತ್ತ ಕೈ ಮಾಡಿ ತೋರಿಸ್ತಾ ಇದ್ದಾರೆ, ನೀವೇ ಕಾರಣ ಅಂತ. ಹಾಗಾಗಿ ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಕೂಡ ಈ ವಿಚಾರಕ್ಕೆ ಮೂಗ್ ತೂರಿಸಲೇಬೇಕಾಗತ್ತೆ, ಎಂಟ್ರಿ ಕೊಡ್ಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಮುಖ್ಯವಾಗಿ 11 ಜನ ಬಲಿಯಾಗಿರೋದು. ಹಾಗಾಗಿ ಹೈಕಮಾಂಡ್ನ ಕಿವಿಗೆ ಈ ವಿಚಾರ ಬಿದ್ದಂತೆ ಈಗಾಗಲೇ ದೆಹಲಿಗೆ ಕೂಡ ಪ್ರಯಾಣವನ್ನ ಸಿಎಂ ಸಿದ್ದರಾಮಯ್ಯ ಅವರು ಬೆಳೆಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ದೆಹಲಿಯ ಅಂಗಳದಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಇವತ್ತು ಈ ಇಬ್ಬರು ನಾಯಕರನ್ನ ತರಾಟೆಗೆ ತೆಗೆದುಕೊಳ್ತಾರೆ rahul gandhi. ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೂಡ ಕೇಳುವಂತಹ ನಿರೀಕ್ಷೆಗಳಿದೆ. 11 ಗಂಟೆಗೆ ಮಹತ್ವದ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಯಾವ ಕಾರಣಕ್ಕೆ ಲೋಪದೋಷ ಆಯಿತು, ಮುಂದಿನ ಎಲೆಕ್ಷನ್ ಅನ್ನ ಕೂಡ ಗಮನದಲ್ಲಿ ಇರಿಸಿಕೊಂಡು ಈಗಾಗಲೇ ಹಲವಾರು ಲೋಪದೋಷಗಳು ಇರೋದ್ರಿಂದ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೂಡ ಇವತ್ತು rahul gandhi ಅವರು ಕೇಳ್ತಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ. ದೆಹಲಿಯಲ್ಲಿ ಇಂದು rahul gandhi ಜೊತೆ ಇಬ್ರು ಕೂಡ ಖುದ್ದಾಗಿ ಸಭೆಯನ್ನ ನಡೆಸ್ತಾರೆ. ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕೈ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ. ದೆಹಲಿಯಲ್ಲಿ ಇಂದು rahul gandhi ಜೊತೆ ಇಬ್ಬರು ನಾಯಕರು ಸಭೆಯಲ್ಲಿ ಪಾಲ್ಗೊಳ್ತಾರೆ. RCB ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಆಗೋದಕ್ಕೆ ಏನು ಕಾರಣ, ಇದ್ರ ಬಗ್ಗೆ ಚರ್ಚೆ ನಡೆಯುತ್ತೆ ಇವತ್ತಿನ ಸಭೆಯಲ್ಲಿ. ಅವಘಡದ ಬಗ್ಗೆ ವಿವರಣೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಕೇಳಿದೆ. ಕಾಲ್ತುಳಿತ ದುರಂತದ ಬಗ್ಗೆ ಕೈ ವರಿಷ್ಠರು ಗರಂ ಆಗಿದ್ದಾರೆ. ಮುಖ್ಯವಾಗಿ RCB ಸಂಭ್ರಮಾಚರಣೆ ಜೂನ್ 4ನೇ ತಾರೀಕು ಅದ್ದೂರಿಯಾಗಿ ನಡೆಸಬೇಕು ಅಂತ ರಾಜ್ಯ ಸರ್ಕಾರ ಕೈಗೊಂಡಿತ್ತು.